ನವರಾತ್ರಿಯ ವಿಶೇಷ ಆಚರಣೆಗೆ ನಿಮ್ಮ ನೀವು ಖಂಡಿತವಾಗಿಯೂ ಸಜ್ಜು ಮಾಡ್ಕೊಳ್ಳಿ. ಒಂದು ಸಣ್ಣ ಪೂರ್ವ ತಯಾರಿಯ ರೀತಿ ಪ್ರತಿದಿನ ಇವತ್ತಿಂದ ಕೆಲವೇ ಕೆಲವು ಕ್ಷಣಗಳ ಕಾಲ ಹಿರಣ್ಯ ಗರ್ಭದೊಳಗೆ, ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿದ್ದಂತಹ ಈ ಗರ್ಭದೊಳಗೆ ನೀವು ಕೂಡ ಒಂದು ಬೆಳಕಿನ ಅಂಶವಾಗಿ ಆನಂದದಲ್ಲಿ ಇರುವ ಹಾಗೆ ಒಂದು ಸಣ್ಣ ಧ್ಯಾನವನ್ನು ಅಥವಾ ಕಲ್ಪನೆಯನ್ನು ಮಾಡಿ. ಈ ರೀತಿ ಮಾಡೋದ್ರಿಂದ ನವರಾತ್ರಿಯ ಸಂದರ್ಭದಲ್ಲಿ ಅಮ್ಮನವರ ಪ್ರೀತಿಯನ್ನು ಆಳವಾಗಿ ಆ ಮಮತೆಯನ್ನು ಅನುಭವಿಸೋಕೆ ಖಂಡಿತ ನಿಮಗೆ ಸಹಾಯ ಮಾಡುತ್ತೆ. ಈ ರೀತಿ ಹಲವಾರು ವಿಶೇಷ ವಿಷಯಗಳನ್ನು ನವರಾತ್ರಿಯ 9 ದಿನದ ನವರಾತ್ರಿ ಶಕ್ತಿ ಧ್ಯಾನದಲ್ಲಿ ನಾವು ಬಹಳ ವರ್ಷಗಳಿಂದ ಹೇಳ್ಕೊಡ್ತಾನೆ ಬಂದಿದ್ದೀವಿ. ನಿಮಗೂ ಕೂಡ ಈ ವಿಶೇಷ ಅನುಭವಗಳನ್ನು ಪಡಿಬೇಕು ಅಂತ ಆಸಕ್ತಿ ಇದ್ದರೆ ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ.